ಈಗ ಈ ಕ್ಷಣ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನಲ್ಲಿ, ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅರ್ಥಾತ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣದಲ್ಲಿ ಒಂದು ಜೋರು ಗಲಾಟೆ ನಡೀತಾ ಇದೆ. ರಾಜಸ್ಥಾನದಿಂದ ಮಾಂಸ ಬರ್ತಾ ಇದೆ, ಅದು ಚೆಕ್ ಆಗಬೇಕು ಅಂತ. ಏನು ಚೆಕ್ ಆಗಬೇಕು, ಯಾಕೆ ಚೆಕ್ ಆಗಬೇಕು? ಅವರಿಗೆ ಅವರದ್ದೇ ಆದ ಸಂಶಯ.
ಮಾಡ್ತಿದಾರೆ ನೋಡಿ,
ಅಲ್ಲ, ಓಪನ್ ಮಾಡಿ, ಓಪನ್ ಮಾಡಿ, ಬಾ, ಓಪನ್ ಮಾಡಿ ಬಾ.
ಇದೆ ಬಾ ತೋರಿಸ್ತೀನಿ, ಬನ್ನಿ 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 ಪ್ಲೀಸ್ ಪ್ಲೀಸ್.
ಫಸ್ಟ್ ಮಾತಾಡೋದನ್ನ ಸರಿ ಕಲ್ತ್ಕೊಳ್ಳಿ. ರೋಲ್ ಕಾಲ್ ಗೀಲ್ ಕಾಲ್ ಅಂತ ಮಾತಾಡಬೇಡ. ನನ್ನ ಹತ್ರ ರೋಲ್ ಕಾಲ್ ಗೀಲ್ ಕಾಲ್ ಅಂತ ಮಾತಾಡಬೇಡ.
ನನಗೆ ಗೊತ್ತು ನೀವು ಸುವರ್ಣ ನ್ಯೂಸ್ ಅಂತ ಗೊತ್ತಿರ್ಲಿಲ್ಲ.
ತಗೋಬಾರದು, ತಗೋಬಾರದು. ರೋಲ್ ಕಾಲ್ ಗೀಲ್ ಕಾಲ್ ನನ್ನ ಹತ್ರ ಮಾತಾಡಬೇಡ,
ಹಾ, ಹೋಗೋ ಬಾರ ಅಂತ ಮಾತಾಡಂಗಿದ್ರೆ ನಾನು ಮಾತಾಡೋದಿಲ್ಲ.
ರೋಲ್ ಕಾಲ್ ಗೀಲ್ ಅಂತ ಮಾತಾಡಬೇಡ. ನೀನ್ ಯಾವ್ದು ಬೇರೆ ಚಾನಲ್ ಇಟ್ಕೋ, ನನ್ನ ಹತ್ರ ಇಟ್ಕೋಬೇಡ ಅವೆಲ್ಲ, ನನ್ನ ಹತ್ರ ಇಟ್ಕೋಬೇಡ.
ಕರೆಕ್ಟ್ ಆಗಿ ಮಾತಾಡಂಗಿದ್ರೆ ನಾನು ಮಾತಾಡ್ತೀನಿ. ಆಯ್ತು, ಕರೆಕ್ಟ್ ಆಗಿ ಮಾತಾಡಿದ್ರೆ ನಾನು ಮಾತಾಡ್ತೀನಿ.
ನಾನೇನಂತ ತಿಳ್ಕೊಂಡು ಮಾತಾಡು ಅಷ್ಟೇ.
ಬಾಕ್ಸ್ ಓಪನ್ ಮಾಡ್ಸಕ್ ಹೇಳಿ.
ಬನ್ನಿ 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 ಬನ್ನಿ.
ನೀನ್ ಮಾತಾಡ್ಬೇಕಾ? ತೋರಿಸ್ತಿದ್ದೆ, ಓಪನ್ ಮಾಡು.
ಪರ್ಮಿಷನ್ ತಗೋಬರ, ಪರ್ಮಿಷನ್ ಎಲ್ಲಪ್ಪ ಐತೆ ತೋರಿಸ್ರಿ.
ನೋಡಿ ಶ್ವೇತಾ, ಒಂದ್ ಬಾಕ್ಸ್ ಓಪನ್ ಆಗಿದೆ, ಜನರು ಓಪನ್ ಮಾಡುವಂತಹ ಬಾಕ್ಸ್ ಇದೆ ನೋಡಿ.
ಏನಿದೆ ಇದ್ರಲ್ಲಿ ತಪ್ಪು?
ನೋಡಿ, ಟೆಸ್ಟ್ ಮಾಡ್ಲಿ, ಟೆಸ್ಟ್ ಮಾಡ್ಲಿ. ಈ ಇಂಥ ಮಟನ್ ತಿನ್ನಿಸ್ತೀರಾ ಜನರಿಗೆ?
ಅದು ಅಧಿಕಾರಿಗಳು ಇಲ್ಲ ಸಾರ್, ಹೋಟ್ಲ್ ಹೋಗಲ್ಲ.
ಇದು ಸ್ಟಾರ್ ಹೋಟ್ಲ್ಗೆ ಹೋಗತ್ತಾ? ಇಂಥ ಮಟನ್ ತಿನ್ನಿಸ್ತೀರಾ? ಮತ್ತೆ ಯಾವ ಹೋಟ್ಲ್ಗೆ ಹೋಗುತ್ತೆ? ಇಷ್ಟು ಮಟನ್ ಏನ್ ಮಾಡ್ತೀರಾ? ದಾನ ಮಾಡ್ತೀರಾ? ದಾನ ಮಾಡ್ತೀರಾ ಇಷ್ಟು ಮಟನ್?
ಅವ್ರೇನ್ ಹೇಳ್ತಿದಾರೆ? ಅದೇನ್ ಮಾಂಸ ಅಂತೆ ರವಿ?
ಮಾಧ್ಯಮದವ್ರ ಹತ್ರ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ರವಿ ಅವ್ರೇನ್ ಹೇಳ್ತಿದಾರೆ?
ಕೇಳ್ರಿ, ಉತ್ತರ ಕೊಡ್ತೀನಿ. ಕೇಳಿ, ನೀವ್ ಏನ್ ಕೇಳಕ್ ಇಷ್ಟಪಡ್ತೀರಾ ಕೇಳಿ.
ಯಾವ ಮಾಂಸ ಅಂತೆ?
ಮಧ್ಯ ಮಾತಾಡಬೇಡಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ.
ಯಾವ ಮಾಂಸ ಅಂತ ಕೇಳಿ ಅದನ್ನ.
10ರಿಂದ 12 ವರ್ಷಗಳಿಂದ ನಾವು ಇದನ್ನ ತಗೋಬರ್ತಾ ಇದೀವಿ. ನಮ್ಮ ಹತ್ರ FSSAI licence ಇದೆ. ನಮ್ಮ ಹತ್ರ ನಾವು GSTನೂ ಕಟ್ತೀವಿ. ಆನ್ಯುವಲ್ GST ಕಟ್ಟಲ್ಲ, ಆನ್ಯುವಲಿ ಇನ್ಕಮ್ ಟ್ಯಾಕ್ಸ್ ಕಟ್ತೀವಿ. ಇದು ಪೆರಿಷಬಲ್ ಕಮಾಡಿಟಿ ಇರೋದ್ರಿಂದ GST ಇದರಲ್ಲಿ ಇಂಪ್ಲೈ ಆಗಲ್ಲ. ನಮ್ಮ ಹತ್ರ ಟ್ರೇಡ್ ಲೈಸೆನ್ಸ್ ಇದೆ, BBMP licence ಇದೆ, ಸ್ಲಾಟರ್ ಹೌಸ್ ಲೈಸೆನ್ಸ್ ಇದೆ.
GST ಇರ್ಲಿ ರವಿ, ಮೊದಲನೇದಾಗಿ ಅವ್ರು ತೋರ್ಸಿದ್ರಲ್ಲ ಕೈಯಲ್ಲಿ ಎತ್ತಿ, ಅದು ಯಾವ ಮಾಂಸ ಅಂತೆ?
ನಾವು ಟ್ರೈನ್ ಅಲ್ಲಿ ಇದು ಜೈಪುರಿಂದ ತರಿಸ್ತೀವಿ.
ಜನರಿಗೊಂದ್ ಕ್ಲಾರಿಟಿ ಕೊಡ್ಲಿ. ಮಟನ್ ಅಂತ 800-900 ರೂಪಾಯಿ ದುಡ್ಡು ಕೊಟ್ಟು ತಂದ್ರೆ ಅದ್ ನಾಯಿ ಮಾಂಸನಾ?
ಇವಾಗ ನೀವೇ ಇದೆಲ್ಲ ಇವಾಗ ಒಂದ್ ನಿಮಿಷ, ಒಂದ್ ನಿಮಿಷ, ಇವಾಗ ಒಂದ್ ನಿಮಿಷ ಶ್ವೇತಾ, ಇವಾಗ ಒಂದ್ ನಿಮಿಷ, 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 ಒಂದ್ ನಿಮಿಷ ಶ್ವೇತಾ, ಒಂದ್ ನಿಮಿಷ.
ಇದರಲ್ಲಿ ಬಾಲ ಯಾಕೆ ಬರುತ್ತೆ ಅಂತ ನೀವು ಕೇಳ್ತೀರಾ? ಬಾಲ ಇಲ್ಲಿದೆ. ಈ ಸಲ ಬಕ್ರೀದ್ ಹಬ್ಬಕ್ಕೆ ಗುಜರಾತ್ ಇಂದ ತಂದು ನನ್ ಮನೆಯಲ್ಲಿ ತಿಂದಿದ್ದೀನಿ.
ಇವರು ಏನೇನೋ ಮಾತುಗಳನ್ನ ಅದೆಲ್ಲವನ್ನು ಕೂಡ ನಾನು ಕೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ರಾಂಗ್ ಮೆಸೇಜ್ ಬೇಡ.
ಅಲ್ಲ, ಇವಾಗ ಇಷ್ಟು ಡಾಕ್ಯುಮೆಂಟ್ ಅಲ್ಲ, ಅದನ್ನ ತೋರಿಸಿ, ಅದನ್ನ ತೋರಿಸಿ, ಅಷ್ಟು ಡಾಕ್ಯುಮೆಂಟ್ ತೋರಿಸಿ,
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ತೋರಿಸ್ತೀನಿ, ಇಲ್ಲೇ ತೋರಿಸ್ತೀನಿ, ಲೈವ್ ಅಲ್ಲಿ ತೋರಿಸ್ತೀನಿ, ಲೈವ್ ಅಲ್ಲಿ ತೋರಿಸ್ತೀನಿ. ಒಂದ್ ನಿಮಿಷ ನೋಡಿ ಇಲ್ಲಿ.
ಡಾಕ್ಯುಮೆಂಟ್ ತೋರಿಸಿ.
ಈ ಸಲ ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ರೀ ರವಿ. ಈ ಸಲ ಬಕ್ರೀದಿಗೆ ನಾನು ಒಂದ್ ನಿಮಿಷ ಇರಪ್ಪ, ಏ ಒಂದ್ ನಿಮಿಷ ಇರಪ್ಪ, ನಾನ್ ತೋರಿಸ್ತೀರಪ್ಪ ಇರು, ನೀನ್ ಯಾಕೆ ಟೆನ್ಷನ್ ತಗೋತಾ ಇದೀಯ ಇರು. ಈ ಸಲ ಬಕ್ರೀದ್ ಹಬ್ಬಕ್ಕೆ ನನ್ ಮನೆಯಲ್ಲಿ ನಾನ್ ಕೊಟ್ಟಿರೋ ಕುರ್ಬಾನಿಯಲ್ಲಿ ಇದಕ್ಕೂ ಬಾಲ ಇದೆ. ಇದು ಗುಜರಾತಿಂದ ತಂದಿದ್ದು,
ಬಿಡಿ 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 ಬಿಡಿ.
ರವಿ ನೀವೇ ನೋಡಿದ್ರಲ್ಲ, ಅವ್ರ ಬಾಕ್ಸ್ ಇಂದ ತೆಗೆದು ತೋರಿಸಿದ್ದು, ನಿಮ್ಗೇನ್ ಅನ್ಸುತ್ತೆ?
ಗುಜರಾತಿಂದ ತಂದಿದ್ದು. ಕೇಳಿ, ನಾನೇ ಇದು ನನ್ನ ಮನೆಯಲ್ಲಿ ಪ್ರತಿಯೊಂದಕ್ಕೂ ಬಾಲ ಕಾಣಿಸ್ತಾ ಇದೆಯಾ?
ಅದು ನಾಯಿ ಮಾಂಸನ ಕುರಿ ಮಾಂಸನ?
ಇದು ನನ್ನ ಮನೆಯಲ್ಲಿ ನಾನ್ ಕೊಟ್ಟಿರೋ ಕುರ್ಬಾನಿ ಈ ಸಲ.
ಓಕೆ ಓಕೆ, ಮುಗಿತಾ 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 ನಿಮ್ಮ ಮಾತು ಮುಗಿತಾ ಮುಗಿತಾ.
ಇವಾಗ ನಿಮ್ಗೆ ಲೈಸೆನ್ಸ್ ಬೇಕು, ಒಂದ್ ನಿಮಿಷ ಲೈಸೆನ್ಸ್ ತೋರಿಸ್ತೀನಿ,
ಬೇರೆ ಬಾಕ್ಸ್ ಓಪನ್ ಮಾಡಿ,
ಮಾಡ್ತೀನಿ ರೀ.
ಬೇರೆ ಬಾಕ್ಸ್ ಓಪನ್ ಮಾಡ್ತಾರಂತೆ ಶ್ವೇತಾ, ನೋಡೋಣ. ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ, ಓಪನ್ ಮಾಡಿ ಬ್ರದರ್, ಓಪನ್ ಮಾಡಿ, ಓಪನ್ ಮಾಡಿ, ಬೇರೆ ಬಾಕ್ಸ್ ಓಪನ್ ಮಾಡಿ.
ಮೊಬೈಲ್ ಅಲ್ಲಿ ಅವ್ರು ತೋರಿಸಿದ ಫೋಟೋ ಬೇಡ, ಮೊಬೈಲ್ ಒಳಗಡೆ ಇಟ್ಕೊಳಕ್ ಹೇಳಿ, ಅಲ್ಲಿ ಬಾಕ್ಸ್ ಓಪನ್ ಮಾಡಕ್ ಹೇಳಿ ಮೊದ್ಲು. ಆ ಬಾಕ್ಸ್ ಅಲ್ಲಿ ಇರೋದು ಯಾವ ಮಾಂಸ ಅಂತ ಹೇಳಿ.
ಇದು FSSAI licence.
ಅಲ್ಲ, Abdul Razak ಯಾಕೆ ಬೈಬೀಳ್ತಾ ಇದಾರೆ ಗೊತ್ತಾಗ್ತಿಲ್ಲ. ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ, ಮತ್ತೆ
ಭಯ ಏನು?
ಓಪನ್ ಮಾಡು, ತೋರಿಸಿ.
ಓಪನ್ ಮಾಡಿ.
ನಾನೇನು ತಲೆ ಹಿಡ್ಕ ನಾನು ನೀವ್ ಹೇಳ್ದಂಗೆ ನಾನು ಕುಣಿಯಕ್ಕೆ?
ಆಯ್ತು, ಓಪನ್ ಮಾಡಿ, ಓಪನ್ ಮಾಡಿ.
ಇವನು ನಾ ತಟ್ಕೊಂಡು ನೀವು ನನಗ್ ಕ್ವಶನ್ ಮಾಡಬೇಡಿ.
ನಾನು ಮತ್ತೆ ಯಾರು ಕ್ವಶನ್ ಮಾಡ್ಕೋ?
ರೆಲೆವೆಂಟ್ ಡಿಪಾರ್ಟ್ಮೆಂಟ್ ಬಂದು ಚೆಕ್ ಮಾಡ್ಲಿ, ನಾನು ಓಕೆ ಅಂತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಈ ಮಾಲ್ ನಿಮ್ದೇನಾ?
ಹೌದು, ನಂದು.
ಮತ್ತೆ ಓಪನ್ ಮಾಡಕ್ಕೆ ಏನ್ ಕಷ್ಟ?
ಓಪನ್ ಮಾಡಿದೀವಲ್ಲ, ಏನ್ ಬೇರೆ ಬಾಕ್ಸ್ ಓಪನ್ ಮಾಡಿ ಅಂತ ಹೇಳಿದ್ರೆ ಇವಾಗೇನು?
ಎಲ್ಲ ಓಪನ್ ಮಾಡಿ, ಬೇರೆ ಬಾಕ್ಸ್ ಓಪನ್ ಮಾಡಿ, ಓಪನ್ ಮಾಡಿ. 90 ಬಾಕ್ಸ್ ಅಲ್ಲಿ ಒಂದ್ ಬಾಕ್ಸ್ ಓಪನ್ ಮಾಡೋ ಸಾಕಾಗತ್ತಾ? ಬೇರೆ ಬಾಕ್ಸ್ ಓಪನ್ ಮಾಡಿ, ಇನ್ನೊಂದೆರಡು ಓಪನ್ ಮಾಡಿ.
ಮತ್ತಿನ್ನೇನು ಮತ್ತಿನ್ನೇನು? ಇವಾಗ ಯಾರಾದ್ರೂ ಇಲ್ಲ ಇಲ್ಲ ಇಲ್ಲ, ಇವಾಗ ಯಾರಾದ್ರೂ ನಾನು ಹೇಳ್ಕೊಟ್ರ ಅದೇ ಬಾಕ್ಸ್ ಓಪನ್ ಮಾಡಿ ಇದೆ ಅಂತ ಒಂದು ಓಪನ್ ಮಾಡಿದ್ಮೇಲೆ ಅದು ಗೊತ್ತಾಯ್ತಲ್ಲ.
ಕಷ್ಟ ಏನು? ಕಷ್ಟ ಏನು? ಅಲ್ಲ, ಅದನ್ನ ಯಾರು ನೀವು ಓಪನ್ ಮಾಡಿಲ್ಲ, ಪಬ್ಲಿಕ್ ಓಪನ್ ಮಾಡ್ರೋ ಬಾಕ್ಸ್ ಅದು, ಆಯ್ತಾ?
ಪ್ರತಿಯೊಂದು ಬಾಕ್ಸ್ ಅಲ್ಲಿ ಪಬ್ಲಿಕ್ ಓಪನ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತಲ್ಲ, ಪಬ್ಲಿಕ್ ಓಪನ್ ಮಾಡಿದ್ಮೇಲೆ ನಿಮ್ಗೆ ಗೊತ್ತಾಯ್ತಲ್ಲ ಅದೇನು ಅಂತ ಹೇಳ್ಬಿಟ್ಟು.
ಈಗ ನಿಮ್ ಕೈ ಆಯ್ತು, ಈಗ ನಿಮ್ ಕೈಯಲ್ಲಿ ನೀವೇ ಓಪನ್ ಮಾಡಿ ಬಾಕ್ಸ್. ಏನಂತ ಜನ ಹೇಳ್ತಾ ಇದಾರಲ್ಲ, ಬಾಲ ಅಷ್ಟು ಇಷ್ಟು ಇಷ್ಟು ಬಾಲ ಇರಕ್ಕೆ ಏನ್ ನಾಟಕ?
ಇವಾಗ ಈ ನಾಟಕ ಯಾಕೆ ಆಡ್ತಿದ್ದೀರಿ? ಈ ನಾಟಕ ಯಾಕೆ ಆಡ್ತಿದ್ದೀರಿ ನೀವು?
ನಾಟಕ ಏನು?
ಸರ್, ನಾಟಕ ಅಲ್ಲ
ಮತ್ತಿನ್ನೇನು
ನಾಟಕ ನಾಟಕ ಮಾಡಿ ಬೇರೆ
ಸರ್, ಕುರಿ
ಗೊತ್ತಾಯ್ತಲ್ಲ,
ತೋರಿಸಿ.
ಮಾಂಸ ಹಂಗ್ ತರ್ಬೋದಾ?
ಅದು ಕುರಿ ಮಾಂಸ ಅಂತ ಗೊತ್ತಾಯ್ತಲ್ಲ.
ಅದು ಕುರಿ ಮಾಂಸ ಹಂಗ್ ತರ್ಬೋದಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ,
ಹಾ, ತರ್ಬೋದು
ಕುರಿ ಮಾಂಸ ಹಂಗ್ ತರ್ಬೋದಾ?
ತರ್ಬೋದಾ?
ಲೀಗಲ್.
ಎಷ್ಟು ದಿನ ಆಯ್ತು?
ಯಾವ ಸ್ಟಾರ್ಟ್ ಆಗಿರೋದು?
ಎಷ್ಟು ಆಗ್ತಿದೆ?
ಇರಿ ಇರಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಒಂದ್
ಯಾವಾಗ ಸ್ಟಾರ್ಟ್ ಆಗಿರೋದು?
ಸ್ಲಾಟರ್ ಆಗಿರೋದು ಯಾವಾಗ?
ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಸ್ಲಾಟರ್ ಆಗಿರೋದು ಯಾವಾಗ
ವೆಸ್ಟ್ ಬೆಂಗಾಲದಿಂದ ಮೀನು ಬರುತ್ತೆ ಕರ್ನಾಟಕಕ್ಕೆ, 3 ದಿನ ಆಗುತ್ತೆ.
ಸರ್? ಅದು ಫ್ರೀಸರ್ ಗಾಡಿಲಿ ಬರುತ್ತೆ, ಫ್ರೀಸರ್ ಗಾಡಿಲಿ ಬರುತ್ತೆ ಸರ್.
ಇಡೀ ನಮ್ಮ ಇರಪ್ಪ ಒಂದ್ ನಿಮಿಷ, ನೀನು ಒಂದ್ ನಿಮಿಷ ಇರೋ, ಒಂದ್ ನಿಮಿಷ.
ನಾವು ಡಿಬೇಟ್ ಅಲ್ಲಿ ಕುಂತಾಗ ನೀವು ಹಿಂಗೆ ಮಾತಾಡ್ತೀರಿ, ನಿಮಗೆ ಪ್ರಶ್ನೆನೇ ಮಾಡ್ತಾ ಇರೋದು.
ಏ, ನಿನ್ ಜೊತೆ ನಾನು ತಲೆ ಹಿಡ್ಕೊಂಡ್ ಜೊತೆ ಇವತ್ತವರೆಗೂ ಡಿಬೇಟ್ ಮಾಡಿಲ್ಲ.
ಅಯ್ಯೋ, ತಲೆ ಹಿಡಕ್ರೆ ಯಾರು ಅಂತ ಗೊತ್ತಾಯ್ತೈತೆ, ತಲೆ ಹಿಡಕ್ರೆ ಯಾರು ಅಂತ ಗೊತ್ತಾಯ್ತೈತೆ, ಗೊತ್ತಾಗ್ತಾ ಇದೆಯಾ?
ಹೆಣ್ಮಕ್ಳ ಮೈ ಮಾರಾಟ ಮಾಡಿರೋ ನೀನು ಕುತ್ಕೊಳ್ಳ, ನಿಂತ್ಕೊಳ್ಳ ಸುಮ್ನೆ. ಹೋಗ್ಬಿಟ್ಟು ದುಡ್ಬಿಟ್ಟು ತಿನ್ನು, ದುಡ್ಬಿಟ್ಟು ಸಂಪಾದನೆ ಮಾಡಿ ತಿನ್ನು.
ಗೊತ್ತಾಗ್ತಾ ಇದೆ. ಈ ತರ ಮೋಸ ಮಾಡಿ,
ನಾನ್ ಮಾತಾಡ್ತೀನಿ, ಒಂದ್
ಈ ತರ ಮಾಡಿ
ಈ ತರ ಜನಕ್
ನಿಮಿಷ ನಿಂತ್ಕೊಳ್ಳಿ.
ತಿನ್ಬೇಕೇನೋ?
ಮೋಸ ಮಾಡಿ, ಈ ತರ ಜನಕ್ ಮೋಸ ಮಾಡಿ,
ಪುನೀತಣ್ಣ, ಒಂದ್ 5 ನಿಮಿಷ ನಿಂತ್ಕೊಳ್ಳಿ. ಇಲ್ಲಿ ನೋಡಿ ಸರ್,
ಹಿಂದೂ ಧರ್ಮಕ್ಕೆ ತಾನೇ ಒಳ್ಳೇದ್ ಮಾಡಿದೀನಿ, 100 ರೂಪಾಯಿ ಗೂಗಲ್ ಪೇ ಮಾಡಿ.
ಇದು ಜನಕ್ ಮೋಸ ಮಾಡಿ.
ಇಲ್ಲಿ ನೋಡಿ, ನಾನು ತೋರಿಸ್ತೀನಿ.
ಈ ಜೀವನ ಬೇಕಾ ನಿನ್ಗೆ?
ತೋರ್ಸ ಸರ್, ಇಲ್ಲಿ ನೋಡಿ ಸರ್,
ಇಲ್ಲಿ ನೋಡಿ, ನೋಡಿ ಏನ್ ಬರ್ದೈತೆ ಸರ್, ಮಟನ್ ಸ್ಲಾಟ್ರಿಂಗ್ ಪರ್ಮಿಷನ್. ಈ ತರ ಲೈಸೆನ್ಸ್ ಗಳು ಇರುತ್ತೆ.
ರಾಂಗ್ ಮೆಸೇಜ್ ಹೋಗುತ್ತೆ ರೀ.
ಅವರು FSSI ಇದೆ, FSSI ಇದೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ,
ನಾವು ಹೋದ್ರೆ
ಅಲ್ಲ ರವಿ, ಈಗ ನೀವ್ ನೋಡಿದ್ರಲ್ಲ, ಅವ್ರು box open ಮಾಡಿ ತೋರಿಸಿದ್ರಲ್ಲ, ಯಾವ ಮಾಂಸ ಇತ್ತು ಅದ್ರಲ್ಲಿ?
FSSI ಪ್ರತಿಯೊಂದು ಸ್ಟಾರ್ ಹೋಟೆಲ್ ಇರ್ಲಿ, ಫುಟ್ಪಾತ್ ಮೇಲೆ ಹೋಟೆಲ್ ಇರ್ಲಿ, FSSI ಎಲ್ರಿಗೂ ಕೊಡ್ತಾರೆ.
ಅವರೇನೋ ಫೋಟೋ ತೋರಿಸ್ತಿದ್ದಾರೆ ಮೊಬೈಲ್ ಅಲ್ಲಿ, ಕುರಿ ಬಾಲ ಹಿಂಗಿರತ್ತೆ, ನಾಯಿ ಬಾಲ ಹಿಂಗಿರತ್ತೆ ಅಂತ.
ನನ್ನ ಹತ್ರ ಲೈಸೆನ್ಸ್ ಇದೆ ಅಂತ ಹೇಳ್ಬಿಟ್ಟು ನಾನು ಬರ್ಬೋದಾ?
ಶ್ವೇತಾ, ಶ್ವೇತಾ, ಯಾವ ಬಾಕ್ಸ್ ಅನ್ನು ಕೂಡ ಇಲ್ಲಿ ಓಪನ್ ಮಾಡಕ್ ಬಿಡ್ತಾ ಇಲ್ಲ.
ಬಾಕ್ಸ್ ಅಲ್ಲಿ ಇರೋದು ಯಾವ ಮಾಂಸ ಹಾಗಾದ್ರೆ?
ಆದ್ರೂ ಕೂಡ ನಾವು ಪ್ರಯತ್ನ ಪಡ್ತೀವಿ ಬಾಕ್ಸ್ ಓಪನ್ ಮಾಡೋಕೆ. ಪುನೀತ್, ಬಾಕ್ಸ್ ಓಪನ್ ಮಾಡಿ.
ಇಲ್ಲ ಇಲ್ಲ, ನೋ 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 ನೋ, ಏಯ್
ಯಾಕೆ
ಸರ್ ಒಂದು ಓಪನ್ ಮಾಡಿ ಸರ್.
ಏನ್ ಏಯ್
ಓಪನ್ ಮಾಡಿ ಸರ್? ಯಾಕೆ ಓಪನ್ ಮಾಡಿ?
ರವಿ, ಈಗ ಓಪನ್ ಮಾಡಿದ್ರಲ್ಲ ಬಾಕ್ಸ್, ಅದ್ರಲ್ಲಿರೋದು ಯಾವ ಮಾಂಸ?
ನಾಟಕ ಮಾಡ್ಬೇಡ್ರಿ, ಸಾಕ್ ಬಿಡ್ರಿ, ಹೋಗ್ರಿ, ನಾಟಕ ಮಾಡ್ಬೇಡ್ರಿ.
ಏನ್ ನಾಟಕ ಏನಕ್ಕೆ? ಹೋಗ್ರಿ, ಯಾವ ನಾಟಕ?
ತೋರ್ಸ್, ಎತ್ತು ಬಿಟ್ಟು ತೋರ್ಸಿದ್ನಲ್ಲ, ನನ್ ಬಿಸ್ನೆಸ್ ಇದು.
ನೀವ್ ಯಾಕೆ ಬರ್ತೀರಾ? ನೀವ್ ಯಾಕೆ ಬರ್ತೀರಾ? ಏನ್ ತೋರ್ಸಿ? ಯಾರು ನಾಟಕ ಮಾಡ್ತಿರೋದು? ಜನರ.
ನೀವು.